ಆಗಸ್ಟರ ಸಂಚಿಕೆ ಮಂಗಳವಾರ. ಮೀನಾ ಅವರು ಬಂದು ಕೇಳ್ತಾರೆ, ಏನು ಮಾಡೋದು ಅಂತ ಹೇಳ್ತಾರೆ. ನೋಡು, ಈ ವಿಷಯದಲ್ಲಿ ನಾ ಏನು ಹೇಳಬೇಕು ಅಂತ ಹೇಳ್ತಾರೆ. ನೋಡು, ಮನೆ ಪರಿಸ್ಥಿತಿ ಏನಿದೆ ಅಂತ ಒಂದ್ಸರಿ ಹೇಳು ಅಂತ ಹೇಳ್ತಾರೆ. ನೋಡು, ನೀನು ತುಂಬ ಒಳ್ಳೆ ಹುಡುಗ, ಮಾವನ ಮೇಲೆ ನಿನ್ನ ಮೇಲೆ ತುಂಬ ನಂಬಿಕೆ ಇದ್ದಾರೆ ಅಂತ ಹೇಳ್ತಾರೆ. ನೋಡು, ನಿರ್ಧಾರ ನಂದು ಒಂದೇ ಅತ್ತಿಗೆ, ಆದರೆ ಪ್ರೀತಿ ನಮ್ಮಿಬ್ಬರದ್ದು, ದಯವಿಟ್ಟು ಸಹಾಯ ಮಾಡಿ ಅಂತ ಹೇಳಿದಾಗ, ಈ ವಿಷಯದಲ್ಲಿ ಮಾತ್ರ ನನ್ನನ್ನು ತಗೊಬರಬೇಡಿ, ಈ ವಿಷಯದಲ್ಲಿ ಹೆಜ್ಜೆ ಇಟ್ಟರೆ ತುಂಬ ತೊಂದರೆ ಆಗುತ್ತೆ ಅಂತ ಹೇಳ್ತಾರೆ. ಆಗ ಅತ್ತೆ ನಾ ಇರ್ತೀನಿ ಅತ್ತಿಗೆ, ಪ್ಲೀಸ್ ಒಂದೇ ಒಂದು ಸರಿ ಮಾತಾಡಿ ಅಂತ ಹೇಳ್ತಾರೆ. ರವಿ ಅವರು ಹೇಳ್ತಾರೆ, ನಾ ಇರ್ತೀನಿ ಹೇಳಿ ಅತ್ತಿಗೆ ಅಂತ ಹೇಳ್ತಾರೆ. ಆಗ ನಾಳೆ ಮಾತಾಡ್ತೀನಿ ಅಂತ ಹೇಳಿ ಹೊರಟೋಗ್ತಾರೆ ಅವರು. Thanks ಅತ್ತಿಗೆ ಅಂತ ರವಿ ಅವರು ಹೇಳ್ತಾರೆ. ಇವರು ಮದುವೆ ಆಗೋದು ಗೊತ್ತಿಲ್ಲ, ಸೂರ್ಯ ಅಂತೂ ಮೊದಲೇ ಹೊರಗಡೆ ಹೋಗಿದ್ದಾರೆ. ಇಲ್ಲಿ ವಾಸುದೇವ್ ಮತ್ತು ಶೀಲಾ ಅವ್ರ ಮನೆಗೆ ರಾಜೇಶ್ ಅವರು ಬಂದಿರ್ತಾರೆ. ಟೀ ತುಂಬ ಚೆನ್ನಾಗಿದೆ, ಇದೆಲ್ಲ ಹಾಕಿರೋದು ಟೀಯಲ್ಲಿ ತುಂಬ ಚೆನ್ನಾಗಿದೆ, ಟೀಯಲ್ಲಿ ಈ ಥರ ಮನು ಹಾಕಿ ಮಾಡ್ತಾರ ಟೀ ಅಂತ ಹೇಳ್ತಾರೆ. ಆಗ ಶ್ರುತಿ, ನೀ ಏನು 20 ಮಿನಿಟ್ಸಿಗೆ ರೆಡಿ ಆಗಿಬಿಟ್ಟಿಯಲ್ಲ ಅಂತ ರಾಜೇಶ್ ಅವರು ಹೇಳ್ತಾರೆ. ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ದಿನ ಲೇಟಾಗಿ ರೆಡಿ ಆಗ್ತಿದ್ಲು, ಆದರೆ ಇವತ್ತು ಮಾತ್ರ ಬೇಗ ರೆಡಿ ಆಗಿದ್ದಾಳೆ ಅಂತ ಶೀಲಾ ಅವರು ಹೇಳ್ತಾರೆ. ರಾಜ್ ಅವರಿಗೆ ಶೀಲಾ ಅವರು ಕೇಳ್ತಾರೆ, ನೋಡ್ರಿ ಇವತ್ತು ನಾನು ಬರ್ಬೋದಾ ಅಂತ ಹೇಳ್ತಾರೆ. ಮೊನ್ನೆನೂ ಕೇಳಿದ್ದೀನಿ, ಇವತ್ತು ಕೇಳ್ತೀನಿ ಅಂತ ಶೀಲಾ ಅವ್ರು ಹೇಳ್ತಾರೆ. ಪ್ಲೀಸ್ ಬೇಜಾರು ಮಾಡ್ಕೋಬೇಡಿ, ನಾವು ಹೋಗ್ತೀವಿ ಅಂತ ಹೇಳ್ತಾರೆ. ಆಗ ವಾಸುದೇವರು ಶೀಲಾ ಅವರಿಬ್ಬರು ಹೋಗ್ಲಿ ಬಿಡು ಅಂತ ಹೇಳ್ತಾರೆ. ಆಮೇಲೆ ಮುಂದಿನ ವಾರ ಇವ್ರನ್ನ ಮದುವೆ ಆಗ್ತಾರಲ್ಲ, ಆವಾಗ ಬೇರೆಯವರೆಲ್ಲರೂ ಬರ್ತಾರೆ, ಈಗ ಇವರಿಬ್ಬರೇ ಹೋಗ್ಲಿ ಮದುವೆ ನೋಡೋಕ್ಕೆ ಅಂತ ವಾಸುದೇವ್ ಅವರು ಹೇಳ್ತಾರೆ. ಆಮೇಲೆ ರಾಜೇಶ್ ಅವರು ಹೋಗಿ ಶ್ರುತಿನ ಹಿಡ್ಕೊಳ್ತಾರೆ, ಜೋಡಿ ಹೇಗಿದೆ ಅಂತ ಹೇಳ್ತಾರೆ. ಆಮೇಲೆ ಫೋಟೋ ಹಿಡ್ಕೊಂತೀನಿ ಹಾಗೆ ಇರು ಅಂತ ಹೇಳ್ತಾರೆ. ಅಮ್ಮ ಇದೆಲ್ಲ ಯಾಕಮ್ಮ ಅಂತ ಶ್ರುತಿ ಹೇಳ್ತಾರೆ. ನೀ ಸುಮ್ಮನಿರೆ ಅಂತ ಹೇಳ್ತಾರೆ. ಆಗ ಫೋಟೋವನ್ನು ಕ್ಲಿಕ್ ಮಾಡ್ತಾರೆ ಶೀಲಾ ಅವರು. ಇಂಥ ಜೋಡಿ ಭೂಮಿ ಮೇಲೆ ಇರಲ್ಲ, ನೀವು ಮದುವೆ ಮುಗಿಸ್ಕೊಂಡು ಬಂದ ನಂತರ ದೃಷ್ಟಿ ತೆಗಿಬೇಕು ಅಂತ ಶೀಲಾ ಅವರು ಹೇಳ್ತಾರೆ. Bye uncle, bye aunty, Shruti come ಅಂತ ರಾಜೇಶ್ ಅವರು ಹೇಳಿ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ವಾಸುದೇವ್ ಶೀಲಾ ಖುಷಿ ಆಗ್ತಾರೆ, ಅಳಿಯನ ಜೊತೆ ಹೋದ್ರಲ್ಲ ಅಂತ. ಆಮೇಲೆ ಇಲ್ಲಿ ರವಿ ಕಾಲ್ ಮಾಡಿ ಹೇಳ್ತಾನೆ, ನಾನು ಬಟ್ಟೆ ಎಲ್ಲ ರೆಡಿ ಮಾಡಿಡಿ, ನಾನು 20 ಮಿನಿಟ್ಸಲ್ಲಿ ಬಂದ್ಬಿಡ್ತೀನಿ ಅಂತ ಹೇಳ್ತಾರೆ. ಶಾಪಕ್ಕೆ ಕೊನೆ ಉಂಟು ಅಂತ ಹೇಳ್ತಾ ಇರ್ತಾರೆ. ಯಾರು ಪೇಪರಲ್ಲಿ ಓದ್ತಾ ಇರ್ತಾರೆ, ನಂಬಿದವರು ಮೋಸ ಮಾಡಿದರೆ ಬದುಕುಂಟೆ ಅಂತ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಶಾಂತಿಯವರು ಅಲ್ಲಿ ಬರ್ತಾರೆ. ಬಂದು ಇಷ್ಟೊತ್ತಿಗೆ ಬೇಗ ರೆಡಿಯಾಗಿ ಹೋಗ್ತಾ ಇದೆಯಲ್ಲ ಅಂತ ಹೇಳ್ತಾರೆ. ಪೇಪರ್ ಓದ್ತಾ ಇರ್ತಾರೆ ರಂಗನಾಥರು, ಅದನ್ನು ಓದಿ ಶುಭಾಷಿತನ ಹೇಳ್ತಾರೆ. ಆಗ ಮೀನಾನ ನೋಡಿ, ಹೋ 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 ಹೋ, ಏನೇ ಇದು ವಯ್ಯಾರ, ಯಾರ್ದೋ ಮದುವೆಗೆ ರೆಡಿ ಆಗಿದ್ಯಲ್ಲ ಅಂತ ಹೇಳ್ತಾರೆ. ಹೋಗಮ್ಮ ಹೋಗು, ನಮಗೆ ಹೋಗು ಹೋಗು, ತಿಂಡಿ ಎಲ್ಲ ಯಾರು ಮಾಡಿಕೊಡ್ತಾರೆ ನೋಡು, ಎಲ್ಲ ಕೆಲಸ ಮಾಡಿಟ್ಟಿದ್ಯಾ ಅಂತ ಶಾಂತಿಯವರು ಹೇಳ್ತಾರೆ. ಅಪ್ಪ ನಾ ರೆಸ್ಟೋರೆಂಟಲ್ಲೇ ತಿನ್ಕೊಳ್ತೀನಿ ಅಂತ ಹೇಳ್ತಾರೆ. ಆಗ ಶಾಂತಿಗೆ ಹೇಳ್ತಾರೆ, ಹೊರಡೋಣ ಅಂತ ರವಿ ಅಂತ ಹೇಳ್ತಾರೆ. ನೀನು ನಡ್ಕೊಂಡೋಗು ಅಂತ ಹೇಳ್ತಾರೆ. ಏ ನೀ ಸುಮ್ಮನಿರೆ, ಹೋಗ್ತಾ ಡ್ರಾಪ್ ಮಾಡಿ ಹೋಗ್ತಾನೆ ಅಂತ ರಂಗನಾಥ್ ಅವರು ಹೇಳ್ತಾರೆ. ಹೀಗೆ ಸಪೋರ್ಟ್ ಮಾಡ್ತಾಯಿರು, ಮುಂದೆ ಎಲ್ಲಿಗೆ ತಂದಿಡ್ತಾರೆ ಅಂತ ನೋಡ್ತಾ ಇರಿ ಅಂತ ಶಾಂತಿ ಅವರು ರಂಗನಾಥ್ಗೆ ಹೇಳ್ತಾರೆ. ಅಂದರೆ ಅವರು ರವಿ ಜೊತೆ ಡ್ರಾಪ್ ತೆಗೆದುಕೊಳ್ಳೋಕೆ ಹೋಗ್ತಾರಲ್ಲ, ಹಾಗಾಗಿ 9 ಕಿಲೋಮೀಟರ್ ಇರೋದು, ನಡ್ಕೊಂಡು ಹೋಗೆ ಅಂತ ಶಾಂತಿ ಅವರು ಮೀನಾ ಅವರಿಗೆ ಹೇಳ್ತಾರೆ. ಏ ಶಾಂತಿ, ಸ್ವಲ್ಪ ಸುಮ್ಮನಿರೆ, ರವಿ ನೀ ಕರ್ಕೊಂಡು ಹೋಗು ಅಂತ ಹೇಳ್ತಾರೆ. ಸರಿಯಪ್ಪ ಅಂತ ಹೇಳ್ತಾರೆ. ಕೀ ಇಟ್ಟಿದ್ದೆ ಅಂತ ರವಿ ಅವರು ಅಲ್ಲಿ ಹುಡುಕ್ತಾ ಇರ್ತಾರೆ ಹಾಲಲ್ಲಿ. ಅವರು ಹುಡುಕ್ತಾ ಇದ್ದಾಗ ಫೋಟೋ ಹತ್ರ ಬಂದು ಕೀನ ತೆಗೆದುಕೊಳ್ತಾರೆ. ಕೀನ ಹುಡುಕ್ತಾ ಹೊತ್ತಿಗೆ ಫೋಟೋ ತಾಗುತ್ತೆ ತಲೆಗೆ. ಏನಾಯ್ತು ಏನಾಯ್ತು ಕಂದ ಅಂತ ರಂಗನಾಥ್ ಅವರು ಓಡಿ ಬರ್ತಾರೆ. ಓಯ್ ನೋಡ್ಕೊಂಡು ಮಾಡ್ಬೇಕಲ್ಲೋ, ಕುತ್ಕೋ ಇಲ್ಲಿ ಕುತ್ಕೋ ಇಲ್ಲಿ ಅಂತ ಹೇಳ್ತಾರೆ. ಏನೂ ಆಗಲ್ಲ ಬಿಡ್ರಿ ಅಂತ ಶಾಂತಿ ಹೇಳ್ತಾರೆ. ನೋಡು ಏನೂ ಆಗಲ್ಲ ಅನ್ಬೇಡ, ನೀ ಸ್ವಲ್ಪ ಸುಮ್ಮನಿರು, ಅದು ನೋವಾಗುತ್ತೆ ಅಂತ ರಂಗನಾಥ್ ಅವರು ಹೇಳ್ತಾರೆ. ಆಗ ಏನು ನೀನು ಪುಟಾಣಿ ಮಗು, ಊದ್ ಬಿಡುತ್ತೆ ಊದ್ ಬಿಡುತ್ತೆ ಅಂತ ತಲೆ ತಿಕ್ತಾ ಇರ್ತಾರೆ. ನೀರನ್ನ ತಂದು ಕೊಡ್ತಾರೆ. ರವಿ ಅವರು ನೀರು ಕುಡಿತಾ ಇರ್ತಾರೆ. ಏನಾಯ್ತು ಕಂದ, ಕಣ್ಣಲ್ಲಿ ನೀರು ಬರ್ತಾ ಇದೆ ಅಂತ ಹೇಳ್ತಾರೆ. ಏನೂ ಆಗಲ್ಲ ಏನೂ ಆಗಲ್ಲ, ಅಳಬೇಡ, ಇಷ್ಟಕ್ಕೆಲ್ಲ ಅಳಬಾರ್ದು, ಚಲೋ ಏಟ್ ಬಿತ್ತ ನಿನಗೆ ಅಂತ ರಂಗನಾಥ್ ಅವರು ಹೇಳ್ತಾರೆ. ಹೋಗ್ಬಾ ಅಂತ ಹೇಳ್ತಾರೆ. ಸರಿಯಪ್ಪ ನಾನು ಹೋಗ್ಬಾ ಅಂತ ಹೇಳ್ತೀನಿ. ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ ಕಂದ ಅಂತ ಹೇಳ್ತಾರೆ. ಆಮೇಲೆ ಹೋಗಮ್ಮ ನೀನು ಜೊತೆಗೆ ಹೋಗು ಅಂತ ಮೀನಾ ಅವರು ಮುಂದ್ಗಡೆ ಬರ್ತಾರೆ. ರವಿ ಅವರು ಹಿಂದೆ ಬರ್ತಾರೆ. ಏ ಇದೇನಿದು ಏನಿದು ಹೊಸದಾಗಿ ಇವತ್ತೇನು ಹೋಗುವಾಗ ಕಾಲು ಮುಟ್ಟಿ ನಮಸ್ಕಾರ ಮಾಡ್ತಾ ಇದ್ದಾನೆ ಅಲ್ಲ ಅಂತ ಶಾಂತಿ ಹೇಳ್ತಾರೆ. ಏಯ್ ನಮಸ್ಕಾರ ಕಾಲು ಮುಟ್ಟೆ ಮಾಡೋದು ಕಣೆ, ತಲೆ ಮುಟ್ಟಿ ಅಲ್ಲ ಅಂತ ರಂಗನಾಥ್ ಅವರು ಹೇಳ್ತಾರೆ. ಆವಾಗ ರವಿ, ಮೊದಲನೇ ಬಾರಿ ನಾನು ಮಾವನ ಹತ್ರ ಸುಳ್ಳು ಹೇಳಿ ಹೋಗ್ತಾ ಇರೋದು, ಶ್ರುತಿ ಹತ್ರ ಮಾತಾಡ್ಕೊಂಡು ಎಲ್ಲ ಸತ್ಯ ಹೇಳ್ಬಿಡೋಣ ಅಂತ ಹೇಳ್ತಾರೆ. ಮೀನಾಗೆ ಗೊತ್ತಿಲ್ಲ ಮದುವೆ ಆಗೋಕೆ ಹೋಗ್ತಾ ಇರೋದು ಅಂತ ರವಿ. ಇಲ್ಲಿ ಸೂರ್ಯ ಬ್ರೇಕ್ ಹಿಡಿದು ಬಿಡ್ತಾನೆ ಒಂದೇ ಸರಿ. ಆಮೇಲೆ ಪ್ಯಾಸೆಂಜರ್ ಹೇಳ್ತಾರೆ, ಯಾಕಪ್ಪ ಆ ಥರ ಸಡನ್ ಆಗಿ ಬ್ರೇಕ್ ಹಾಕಿದ್ಯಾ ಅಂತ ಹೇಳ್ತಾರೆ. ಏನಾಗಿತ್ತು, ಟೈಮೇ ಸರಿ ಇಲ್ವಲ್ಲ ಅಂತ ಹೇಳ್ತಾರೆ. ಬೆಳಿಗ್ಗೆ ಗಾಡಿ ತೆಗ್ದಾಗಿಂದ ಏನಾದರೂ ಒಂದು ಅನಾಹುತ ಆಗ್ತಾನೆ ಇದೆ ಅಲ್ಲ ಅಂತ ಸೂರ್ಯ ಅವರು ಹೇಳ್ತಾ ಇರ್ತಾರೆ. ಇಲ್ಲಿ ಮನೋಜು ಕಾರ್ ಹೊಡ್ಕೊಂಡು ಹೋಗ್ತಾ ಇರ್ತಾನೆ ಖುಷಿಯಾಗಿ. ಪಕ್ಕದಲ್ಲಿ ಶ್ರುತಿ ಕುತ್ಕೊಂಡಿರ್ತಾರೆ.
ಶ್ರುತಿನ ಒಂದ್ಸರಿ ನೋಡೋದು, ಮುಂದೆ ನೋಡೋದು, ಒಂದ್ಸರಿ ನೋಡೋದು, ಶ್ರುತಿನ ಒಂದ್ಸರಿ ನೋಡೋದು, ಮುಂದೆ ಒಂದ್ಸರಿ ನೋಡೋದು. ಮೊಬೈಲ್ಗೆ ಎಡಿಟ್ ಆಗಿದ್ಯಾ ನೀನು ಅಂತ ಹೇಳ್ತಾರೆ. ಯಾಕೆ ಅಂತ ಹೇಳ್ತಾರೆ. ಶ್ರುತಿ ನನ್ನ ಫ್ರೆಂಡಿಗೆ ಮೆಸೇಜ್ ಮಾಡ್ತಾ ಇದ್ದೀಯ ಅಂತ ಹೇಳ್ತಾರೆ. ನೋಡು, ನನ್ನ ಜೊತೆ ಬಂದಾಗ ಫೋನ್ ಯೂಸ್ ಮಾಡಬೇಡ, ಬೇರೆ ಏನು ಮಾಡಬೇಕು ಅಂತ ಶ್ರುತಿ ಕೇಳ್ತಾರೆ. ನನ್ನ ಜೊತೆ ಮಾತಾಡು ಅಂತ ಹೇಳ್ತಾರೆ. ನಿನ್ನ ಫ್ರೆಂಡ್ ಹತ್ರ ಎಲ್ಲ ನನ್ನ ಬಗ್ಗೆ ಎಲ್ಲ ಹೇಳು ಅಂತ ರಾಜೇಶ್ ಅವರು ಹೇಳ್ತಾರೆ. ಶ್ರುತಿ ಸುಮ್ಮನೆ ಕೂತ್ಕೊಂಡಿರ್ತಾರೆ. ಹೇ ಅಂತ ರಾಜೇಶ್ ಅವರು ಅವ್ರನ್ನ ಮುಟ್ತಾರೆ. ಹಾಂ ಹಾಂ ಹಾಂ, ನಿನ್ನ ಹೇರ್ ಸ್ಟೈಲು ತುಂಬ ಸೂಟ್ ಆಗುತ್ತೆ, ಇದನ್ನೇ ಮೇಂಟೈನ್ ಮಾಡು ಅಂತ ಹೇಳ್ತಾರೆ. ಕೂದಲು ಅಂತ ಮುಟ್ಟೋಕೆ ಹೋಗ್ತಾರೆ. ನಾನೇ ಸರಿ ಮಾಡಿಕೊಡ್ತೀನಿ ಅಂತ ಹೇಳ್ತಾರೆ. ನಾನು ನಿನ್ನ ಗಂಡ ಅಲ್ಲ ಅಂತ ಹೇಳ್ತಾರೆ. ವಾಟ್, ಮದುವೆ ಆದಮೇಲೆ ಅಂತ ಹೇಳ್ತಾರೆ. ಅದೆಲ್ಲ ಫಾರ್ಮಾಲಿಟೀಸ್ ಇರುತ್ತೆ ಅಂತ ಹೇಳ್ತಾರೆ. ಶ್ರುತಿ ಅದು ಮನೆಯಲ್ಲಿದೆ ಅಂತ ಹೇಳ್ತಾರೆ. ರಿಂಗ್ ಎಲ್ಲಿ? ಮನೆಯಲ್ಲಿದೆ ಅಂತ ಹೇಳ್ತಾರೆ. ತುಂಬ ಕಾಸ್ಟ್ಲಿ ಅಲ್ಲ, ಎಲ್ಲರೂ ನಾವು ಹೊರಗಡೆ ಕಳ್ಕೊಂಡ್ಬಿಟ್ರೆ ಅಂತ ಹೇಳಿ ಮನೇಲಿಟ್ಟು ಬಂದೆ ಅಂತ ಶ್ರುತಿ ಅವ್ರು ಹೇಳ್ತಾರೆ. ನಾನು ಕೊಟ್ಟಿರೋ ಫಸ್ಟ್ ಗಿಫ್ಟ್ ಅಲ್ಲ, ಅದನ್ನ ಭದ್ರವಾಗಿ ಇಟ್ಕೋಬೇಕಂತ ನೀನು ಎಷ್ಟು ಯೋಚನೆ ಮಾಡ್ತಾ ಇದ್ದಿಲ್ಲ ಅಂತ ಹೇಳ್ತಾರೆ. ಓ ಹೌದು, ತುಂಬ ಸ್ಮಾರ್ಟ್ ಅಲ್ಲಿ ನೀನು ಅಂತ ರಾಜೇಶ್ ಅವರು ಹೇಳ್ತಾರೆ. ಸ್ವಲ್ಪ ಸ್ಪೀಡಾಗಿ ಹೋಗಬೇಕು, ತಾಳಿ ಕಟ್ಟೋಕ್ಕಿಂತ ಮುಂಚೆ ಬೇಗ ಹೋಗಿ ಮುಟ್ಟಬೇಕಲ್ಲ ಅಂತ ಹೇಳ್ತಾರೆ. ನೋಡು, ನನ್ನ ಫ್ರೆಂಡು ಎಲ್ಲ ಬಂದಿದ್ದಾರಾ ಅಂತ ಹೇಳ್ತಾರೆ. ಫಸ್ಟು ನಾವು ಹೋಗೋಣ ಅಂತ ಶ್ರುತಿ ಅವರು ಹೇಳ್ತಾರೆ. ಸ್ವಲ್ಪ ಫಾಸ್ಟ್ ಅಂದ್ಯಲ್ಲ, ಓಕೆ ಅಂತ ಸ್ಪೀಡಾಗಿ ಗಾಡಿ ಹೊಡೆಯೋದಕ್ಕೆ ಶುರು ಮಾಡ್ತಾರೆ ರಾಜೇಶ್ ಅವರು. ಇಲ್ಲಿ ದೇವಸ್ಥಾನಕ್ಕೆ ಬರ್ತಾರೆ, ಕಾರ್ ತಗೊಂಡು ಬರ್ತಾರೆ. ಬಂದಾಗ ಕಾರ್ ನಿಲ್ಲಿಸ್ತಾರೆ. ಶ್ರುತಿ ಅವರು ಕಾರಿಂದ ಇಳಿತಾರೆ. ಕನಕ ಅಲ್ಲೇ ಇರ್ತಾಳೆ. ಕನಕಗೆ ಶ್ರುತಿ ಹಾಯ್ ಮಾಡ್ತಾಳೆ. ನೋಡ್ತಾ ಇರ್ತಾರೆ ಶ್ರುತಿ ಅವರು ಆ ಕಡೆ ಈ ಕಡೆ. ಇದೇನಾ ಲೊಕೇಶನ್ ಅಂತ ಹೇಳ್ತಾರೆ. ಯಾರು ಚೆನ್ನಾಗಿಲ್ಲ, ಡೆಕೋರೇಷನ್ ಇಲ್ಲ ಅಂತ ಹೇಳ್ತಾರೆ. ನೋಡು, ಇದು ದೇವಸ್ಥಾನ, ಇಲ್ಲೆಲ್ಲ ಡೆಕೋರೇಟ್ ಮಾಡಲ್ಲ ಅಂತ ಹೇಳ್ತಾರೆ. ರಾಜೇಶ್ ಅವರು ಮುಂದ್ಗಡೆ ಹೋಗಿ ಮತ್ತೆ ಹಿಂದೆ ಬರ್ತಾರೆ. ಶ್ರುತಿ, ಹೇರ್ ಸ್ಟೈಲ್ ಇದು ಓಕೆನಾ ಅಂತ ಹೇಳ್ತಾರೆ. ಇಲ್ಲಿ ಇಲ್ಲಾಂದ್ರೆ ಇಲ್ಲೇ ಪಾರ್ಲರ್ ಇದೆ ಹತ್ತಿರದಲ್ಲಿ ಅಂತ ಹೇಳ್ತಾರೆ. ಅಲ್ಲಿ ಹೋಗಿ ಸರಿ ಮಾಡ್ಕೊಂಡು ಬರ್ತೀನಿ ಅಂತ ಹೇಳ್ತಾರೆ. ಇದೇನು ಇವತ್ತೇನು ನಿನ್ನ ಮದುವೆನಾ ಅಂತ ಹೇಳ್ತಾರೆ. ಮೊದಲೇ ಲೇಟ್ ಆಗಿದೆ, ಅದೆಲ್ಲ ಏನು ಬೇಡ ಅಂತ ಹೇಳ್ತಾರೆ. ಅಯ್ಯೋ, ಅರ್ಜೆಂಟಲ್ಲಿ ನಾ ಗಿಫ್ಟ್ ತೆಗೆದುಕೊಂಡು ಬರೋದೇ ಮರ್ತೋಗ್ಬಿಟ್ಟೆ, ನೀನು ಗಿಫ್ಟ್ ತಗೊಂಡು ಬಾ ಅಂತ ಹೇಳ್ತಾರೆ. ನೋಡು, ಗಿಫ್ಟ್ ಬೇಡ, ದುಡ್ಡು ಕೊಟ್ಬಿಡು ಅಂತ ಹೇಳ್ತಾರೆ ರಾಜೇಶ್ ಅವರು. ಏನಾದರೂ ಗಿಫ್ಟ್ ಕೊಡಲೇಬೇಕು ಅಂತ ಶ್ರುತಿ ಹೇಳ್ತಾರೆ. ನನಗೆ ನಿನ್ನ ಬಗ್ಗೆ ಏನು ತುಂಬ ಇಷ್ಟ ಆಗುತ್ತೆ ಅಂತ ಗೊತ್ತಾ, ನೀವು ಗಿಫ್ಟನ್ನು ತುಂಬ ಚೆನ್ನಾಗಿ ಚೂಸ್ ಮಾಡ್ತೀರಾ ಅಂತ ಶ್ರುತಿ ಅವರು ಹೇಳ್ತಾರೆ. ನನಗೆ ಬೇಗ ಬಾ ಅಂತ ಹೇಳಿದ್ಲು ನನ್ನ ಫ್ರೆಂಡು, ನಾ ಹೋಗಿ ರೆಡಿ ಮಾಡ್ತಾ ಇರ್ತೀನಿ, ನೀನು ಹೋಗಿ ಒಳ್ಳೆ ಗಿಫ್ಟ್ ತೆಗೆದುಕೊಂಡು ಬನ್ನಿ ಅಂತ ಹೇಳ್ತಾರೆ. ರಾಜೇಶಂಗೆ ಶ್ರುತಿ ಅವರು ಹೇಳ್ತಾರೆ. ಕನಕ ಅಲ್ಲೇ ದೇವಸ್ಥಾನದಲ್ಲಿ ಹೂ ಮಾರೋದಕ್ಕೆ ನಿಂತ್ಕೊಂಡಿರ್ತಾಳೆ. ಆಮೇಲೆ ಕಾರ್ ತಗೊಂಡು ರಾಜೇಶ್ ಅವರು ಹೋಗ್ತಾರೆ. ಬಾಯ್ ಅಂತ ಶ್ರುತಿ ಅವರು ಹೇಳ್ತಾರೆ. ಹೇಳಿದಾಗ ಹಾಯ್ ಹಾಯ್ ಅಂತ ಹೇಳ್ತಾರೆ.
ಯಾರದು ಅಂತ ಕನಕ ಕೇಳ್ತಾರೆ. ಅವ ಒಬ್ಬ ದೊಡ್ಡ ಲೂಸು ಅಂತ ಹೇಳ್ತಾರೆ. ಶ್ರುತಿ, ಇನ್ನೊಂದ್ಸರಿ ಯೋಚನೆ ಮಾಡು, ನಿಮ್ಮ ಮನೆಯವರಿಗೆ ಹೇಳ್ದೆ ಈ ಥರ ಎಲ್ಲ ಮಾಡೋದು ದೊಡ್ಡ ತಪ್ಪು ಅಂತ ಹೇಳ್ತಾರೆ. ಕನಕ, ನೀ ಏನು ಹೆದರ್ಕೋಬೇಡ, ನಾನು ಈ ವಿಷಯನ ಮನೆಯವ್ರ ಹತ್ರ ಹೇಳಿದ್ರೆ ಇವತ್ತೇ ಬೇರೆಯವ್ರ ಹತ್ರ ಮದುವೆ ಮಾಡಿಸ್ಬಿಡ್ತಾರೆ. ನಾವಿಬ್ರು ಮೇಜರ್ಸು, ಒಬ್ರನ್ನೊಬ್ರನ್ನು ಇಷ್ಟಪಟ್ಟಿದ್ದೀವಿ, ಪ್ರೀತಿಸಿ ಮದುವೆ ಹಾಕೋತೀವಿ. ಈಗ ತಪ್ಪು ಅನ್ಸ್ಬೋದು, ಮುಂದೆ ಅರ್ಥ ಮಾಡ್ಕೊಳ್ತಾರೆ ಮನೆಯವರೆಲ್ಲ ಅಂತ ಹೇಳ್ತಾರೆ. ನನ್ನ ಫ್ರೆಂಡ್ಸ್ ಎಲ್ಲ ಬಂದಿಲ್ವಾ ಅಂತ ಹೇಳ್ತಾರೆ. ಅವರು ವೇಟ್ ಮಾಡ್ತಾ ಇದ್ದಾರೆ ಒಳಗಡೆ, ಬನ್ನಿ ಹೋಗೋಣ ಅಂತ ಹೇಳಿ ಕನಕ ಎರಡು ಹೂವಿನ ಹಾರವನ್ನು ತೆಗೆದುಕೊಳ್ತಾರೆ. ತೆಗೆದುಕೊಂಡು ಒಳಗಡೆ ಹೋಗ್ತಾರೆ, ಯಾಕಂದ್ರೆ ಫ್ರೆಂಡ್ಸ್ ವೇಟ್ ಮಾಡ್ತಾ ಇದ್ದಾರಲ್ಲ. ಏ ಶ್ರುತಿ, ಮದುವೆನೇ ಮಾಡ್ಕೊಳ್ಳಲ್ಲ ಅಂತ ಹೇಳಿದ್ದೆಲ್ಲಿ, ಆದ್ರೆ ನಮ್ಮನ್ನೆಲ್ಲ ಬಿಟ್ಟು ಈಗ ನೀನೇ ಮೊದಲು ಮದುವೆ ಮಾಡ್ಕೊಳ್ತಾ ಇದ್ದೀಯ ಅಂತ ಅವ್ರ ಫ್ರೆಂಡ್ಸು ಹೇಳ್ತಾರೆ ಅಲ್ಲಿ. ಏ ಅದನ್ನ ಹೇಳಕ್ಕೆ ನಾ ಇಲ್ಲಿಗೆ ಬಂದಿದ್ದು ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ದೇವಸ್ಥಾನಕ್ಕೆ ರವಿ ಬೈಕ್ ತಗೊಂಡು ಬರ್ತಾರೆ. ಅದಕ್ಕೆ ಒಂದ್ ನಿಮಿಷ ಅಂತ ಹೇಳ್ತಾರೆ. ಆಗ ಹೇಳ್ ರವಿ ಅಂತ ಹೇಳ್ತಾರೆ. ನಿಮ್ಮನ್ನ ನನ್ನ ಜೊತೆ ನೋಡಿದ್ರೆ ನೀವು ಇಲ್ಲೇ ಸ್ವಲ್ಪ ಇತ್ತ ಇದ್ದು ಆಮೇಲೆ ಬನ್ನಿ ಅಂತ ಹೇಳ್ತಾರೆ. ನನ್ಗೊಬ್ನಿಗೆ ಬರ್ಲಿಕ್ಕೆ ಹೇಳಿದ್ದು ಶ್ರುತಿ, ನಿಮ್ಮನ್ನು ನೋಡ್ಬಿಟ್ರೆ ಬೇಜಾರು ಮಾಡ್ಕೊಂತಾರೆ, ನೀವು ಇಲ್ಲೇ ಸ್ವಲ್ಪ ಹೊತ್ತ ಇದ್ದು ಬನ್ನಿ ಅಂತ ಹೇಳ್ತಾರೆ. ಅಲ್ಲಿ ಹೂವಿನ ಅಂಗಡಿಯಲ್ಲಿ ಮೀನಾ ಅವರು ಅಲ್ಲಿ ಹೋಗಿ ನಿಂತ್ಕೊಳ್ತಾರೆ. ರವಿ ಒಳಗಡೆ ಹಾಗೆ ಬರ್ತಾನೆ. ರವಿ ಒಳಗಡೆ ಬರ್ತಾ ಇರ್ತಾನೆ.